ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ದೃಷ್ಟಿದೋಷದ ಸಮಸ್ಯೆಗೆ ಏನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದೃಷ್ಟಿ ಅಂದರೆ ಏನು? ನಿಮ್ಮ ಮೇಲೆ ಬೀಳುವಂಥ ಒಂದು ಕಪ್ಪು ನೆರಳು ಅಂತ ಹೇಳ್ಬೋದು ನಾವು. ಅದಕ್ಕೆ ದೃಷ್ಟಿ ಅಂತ ಹೇಳ್ತೀವಿ. ಅದು ಯಾರಿಂದಲೇ ಬರುತ್ತೆ? ನಿಮ್ಮ ನೆರೆಕರೆ ಅವರಿಂದ, ನಿಮ್ಮ ಸಹಪಾಠಿಗಳಿಂದ, ಗೆಳೆಯರಿಂದ, ಸಂಬಂಧಿಕರಿಂದ, ನಿಮ್ಮ ಮನೆಯವರಿಂದ ಸಹ ಬರಬಹುದು. ಈ ಒಂದು ಈ ಕಪ್ಪು ನೆರಳು ಒಂದು ಮನುಷ್ಯನ ಮೇಲೆ ದೃಷ್ಟಿ ಬಿದ್ದಿದ್ದೇ ಆದರೆ ಅವನು ಎಲ್ಲ ರೀತಿಯಿಂದಲೂ ಕೂಡ ಸಮಸ್ಯೆ ಅನುಭವಿಸ್ತಾನೆ. ನೀವು ಏನಾದರೂ ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದರೆ, ಒಳ್ಳೆ ಹಣಕಾಸು ನಿಮ್ಮ ಕೈಯಲ್ಲಿ ಓಡ್ತಾ ಓಡಾಡ್ತಿದ್ರೆ ಅದನ್ನು ನೋಡಿಕೊಂಡು ನಿಮ್ಗೆ ಆಗದೇ ಇರುವವರು ನಿಮ್ಮ ಮೇಲೆ ದೃಷ್ಟಿ ಹಾಕುವಂಥದ್ದು. ನಿಮ್ಮ ಏಳಿಗೆಯನ್ನು ಕಂಡು ಹೊಟ್ಟೆ ಕಿಚ್ಚುಪಟ್ಟು ದೃಷ್ಟಿ ಹಾಕಿದ್ರೂ ಕೂಡ ಅದರಿಂದ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ಮುಂದುವರೆದರೂ ಕೂಡ ದೃಷ್ಟಿ ಹಾಕುವವರು ಹಾಕುವವರೇ. ನಿಮ್ಮ ಎಲ್ಲ ರೀತಿಯಿಂದ ನಿಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋಕ್ಕಾಗದೆ ನಿಮ್ಮ ಮೇಲಿನ ಮೇಲಿನ ಮೇಲಿಗೆ ನಿಮ್ಮ ದೃಷ್ಟಿಗಳನ್ನ ಹಾಕಿ ನಿಮ್ಮನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನೀವು ಮಾಡ್ತಿರುವಂಥ ವ್ಯಾಪಾರದಲ್ಲಿ ಉತ್ತಮ ರೀತಿ ಲಾಭಾಂಶ ಅದನ್ನು ನೋಡಿಕೊಂಡು ನಿಮ್ಮ ಅಕ್ಕಪಕ್ಕದವರು ಅದೇ ವ್ಯಾಪಾರದವರು ನಿಮಗೆ ದೃಷ್ಟಿಯಾಗಿ ಆ ವ್ಯಾಪಾರದಲ್ಲಿ ಕೂಡ ನೀವು ಕೈ ಬಿಟ್ಟು ಹೋಗುವಂಥ ಸ್ಥಿತಿಗತಿ ಬರುತ್ತೆ. ಹಣಕಾಸಿನ ತೊಂದರೆ ಅನುಭವಿಸೋ ದೃಷ್ಟಿಗಳು ಬರುತ್ತೆ. ಈ ಥರ ನಾನಾ ರೀತಿಯಿಂದ ದೃಷ್ಟಿಗಳಿಂದ ನೀವು ಸಮಸ್ಯೆ ಅನುಭವಿಸ್ತಿರ್ಬೋದು. ಆರೋಗ್ಯವಂತ ವ್ಯಕ್ತಿ ಕೂಡ ಅನಾರೋಗ್ಯಕ್ಕೆ ಕಾರಣ ಆಗುವಂಥದ್ದು. ಹಾಗೆಯೇ ಮಕ್ಕಳು ತುಂಬ ರಚ್ಚೆ ಹಿಡಿಯುವಂಥದ್ದು, ಮಲಮೂತ್ರ ಜಾಸ್ತಿ ಮಾಡಿಕೊಳ್ಳುವಂಥದ್ದು, ಊಟ ಮಾಡದಿರುವಂಥದ್ದು, ಇದಕ್ಕೆಲ್ಲ ಮೂಲ ಕಾರಣ ಈ ದೃಷ್ಟಿಯಿಂದ ಅಂತ ಅಂದ್ಕೊಳ್ಬೋದು. ಈ ದೃಷ್ಟಿಯ ಯಾವ ರೀತಿ ಇದೆ ಅಂತ ಎಂಬುದು ಫಸ್ಟು ಕಂಡುಹಿಡಬೇಕು. ಯಾರ ದೃಷ್ಟಿಯಾಗಿದೆ? ಹೆಣ್ಣಿನ ದೃಷ್ಟಿನ, ಗಂಡಿನ ದೃಷ್ಟಿನ, ಇಲ್ಲ ಬೇರೆ ಯಾವುದರ ಒಂದು ಶೂದ್ರ ಶಕ್ತಿಯ ಒಂದು ದೃಷ್ಟಿನ ಎಂಬುದನ್ನು ನಾವು ಫಸ್ಟು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ಪ್ರಭಾವಳಿಯನ್ನು ಪರಿಶೀಲನೆ ಮಾಡಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿದ್ದೇ ಆದರೆ ಖಂಡಿತವಾಗಿ ಈ ದೃಷ್ಟಿದೋಷೆಯಿಂದ ಸಂಪೂರ್ಣವಾಗಿ ಹೊರಡೆ ಬರ್ತೀರ. ನೀವೇನೋ ಇಂಥದೇ ಸಮಸ್ಯೆಗಳಿಗೆ ಒಳಗಾಗಿದ್ದರೆ ನಮ್ಮನ್ನು ನೇರವಾಗಿ ಭೇಟಿಯಾಗಿ ಅಥವಾ ಫೋನ್ ಮಾಡಿ ಇದಕ್ಕೆ ಪರಿಹಾರ ಏನೆಂಬುದು ತಿಳಿಸುತ್ತೇವೆ. ಅದ್ರ ತಕ್ಕಂತೆ ನೀವು ಮಾಡಿದ್ದೇ ಆದರೆ ಖಂಡಿತ ಈ ಸಮಸ್ಯೆಯಿಂದ ಹೊರಡೆ ಬರ್ತೀರ. ಧನ್ಯವಾದಗಳು.